ಇನ್ನು ಐಟಮ್ಸ್ ಇದೆ.
ಹಾ ಮೇಡಮ್, ಹೇಳಿ ಮೇಡಮ್, ಮೂವಿ ನೋಡಿದ್ರೆ.
ಹಾ, ಎವಿಡೆನ್ಸ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಅದರಲ್ಲಿ ಒಂದು ಪಾರ್ಟ್ ಆಗಿದ್ದೀನಿ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಚಿಕ್ಕ ಪಾತ್ರ ಆದ್ರೂ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟರ್ ಒಂದು. ಇನ್ನೊಂದು ನಿರ್ದೇಶಕರ ಬಗ್ಗೆ ಹೇಳಲೇಬೇಕು. ಪ್ರವೀಣ ನನಗೆ ತಮ್ಮನ್ ತರ, ನಿಜವಾಗ್ಲೂ ತುಂಬಾ ಕಷ್ಟಪಟ್ಟು ಮಾಡಿದಾನೆ. ಅಂದ್ರೆ ಅವನು ವರ್ಷಾನ್ಗಟ್ಲೆ ಎಫರ್ಟ್ ಹಾಕಿ ಸಿನಿಮಾ ಮಾಡಿದಾನೆ. ದುರಂತ ಏನು ಅಂದ್ರೆ ಇವಾಗ ನಮ್ಮ ಇಂಡಸ್ಟ್ರಿಲಿ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಸಿನಿಮಾಗಳನ್ನ ನೋಡೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಬರ್ತಾ ಇಲ್ಲ. ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು, ಚಿಕ್ಕ ಪುಟ್ಟ ಕಲಾವಿದರಿಗೆ, ಚಿಕ್ಕ ಪುಟ್ಟ ತಂತ್ರಜ್ಞರು ಏನ್ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ ಅವ್ರಿಗೆಲ್ಲ ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಹಕರಿಸಿ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಕಷ್ಟ, ವರ್ಷಾನ್ಗಟ್ಲೆ ನೀವು ನೋಡೋದ್ 3 ಅವರ್ 2 ಅವರ್ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಜಡ್ಜ್ ಮಾಡಿ ಹೋಗ್ಬಿಡ್ತೀರಾ. ಅದಕ್ಕೂ ವರ್ಷಾನ್ಗಟ್ಲೆಯಿಂದ ಕಷ್ಟಪಟ್ಟಿರ್ತಾರೆ ಕಲಾವಿದ್ರು ಮುಂದೆ ತಂತ್ರಜ್ಞರು. ಎಲ್ರು ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.
ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಬಟ್ ಮುಂದೆ ಏನು ಶೋಸ್ಗಳಿದೆ ಔಟ್ ಸೈಡ್ ಮತ್ತೆ ಇಲ್ಲಿ ಅದು ಹೇಗ್ ರೆಸ್ಪಾನ್ಸ್ ಬರುತ್ತೆ ನೋಡ್ಬೇಕು. ಇವಾಗೇನೋ ಸಿಕ್ಕಿದೆ, ಮುಂದಿಂದು ನೋಡ್ಬೇಕು. ಖುಷಿ ಆಗತ್ತೆ, ಪ್ರಯತ್ನ ಮಾಡಿದೀವಿ, ಆ ಪ್ರಯತ್ನಕ್ಕೊಂದು ಈ ತರ ರೆಸ್ಪಾನ್ಸ್ ಬಂದಾಗ ನನ್ಗೆ ಖುಷಿ ಆಗ್ತಾ, as a director as a writer ಆಗಿ ಖುಷಿ ಆಗ್ತಾ ಇದೆ.
Morning show entire Karnataka report ಹೇಗಿದೆ ಸರ್?
ಇನ್ನೂ ಗೊತ್ತಿಲ್ಲ, ನಾನು ಇಲ್ಲಿ ಬ್ಯುಸಿ ಇದ್ನಲ್ಲ, ಹಾಗಾಗಿ ನೋಡ್ಬೇಕು. ಸದ್ಯಕ್ಕೆ ಬೇಡ, ಸಿನಿಮಾ ರಿಸಲ್ಟ್ ಬರ್ಲಿ, ಅವತ್ತಿನ ದಿನ ನಾನು ಮಾತಾಡ್ತೀನಿ. ಓಕೆ.
ಅಂಡ್ ಆರ್ಟಿಸ್ಟ್ಗಳು?
ಆರ್ಟಿಸ್ಟ್ಗಳು ಯಾರ್ಯಾರು?
ಆರ್ಟಿಸ್ಟ್ಗಳಲ್ಲಿ ಮಾನಸ ಜೋಶಿ, ರೋಬೋ ಗಣೇಶ್, ಆಕಾಶ್ ಆದಿತ್ಯ, ಮನ್ಮೋಹನ್ ರಾಯ್, ಚಮಕ್ ಚಂದ್ರ, ಪವನ್ ಸುರೇಶ್, ಆಮೇಲೆ ಕಾರ್ತಿಕ್ ವರ್ಣಕರ್, ರೇಣು ಶಿಕಾರಿ, ಶಿವಕುಮಾರ್ ಆರಾಧ್ಯ, ಇನ್ನೂ ಸಾಕಷ್ಟು ಜನ, ರಚಿತಾ ಹೀರೋಯಿನ್, ಇನ್ನೂ ಸಾಕಷ್ಟು ಜನ ಮಾಡಿದ್ದಾರೆ ಕಲಾವಿದರು. ಹಾಗೆ ಇಲ್ಲಿ ಕಲಾವಿದರಿಗೆ ಜೊತೆ ನಂಗೆ ಸಪೋರ್ಟ್ ಆಗಿ ಕೆಲಸ ಮಾಡಿದ್ರೆ ಇವತ್ತು ನಿಮ್ಗೆ ಚೆನ್ನಾಗಿದೆ ಅನ್ಸುತ್ತೆ. ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ ಆರ್ಟಿಸ್ಟ್ ಜೊತೆಗೆ. ಆ ಟೆಕ್ನಿಷಿಯನ್ ನಾವು ಮರಿಬಾರ್ದು, ಯಾಕಂದ್ರೆ 2 ಇಯರ್ಸ್ ನನ್ನ ಜೊತೆ ಡೇ ನೈಟ್ ವರ್ಕ್ ಮಾಡಿದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಕುಸ್ತು ಮಾಡಿದ್ದಾನೆ. ಹಾಗೆ ಎಡಿಟಿಂಗ್ ಇಲ್ಲಿ ಚೆನ್ನಾಗಿದೆ ಅನ್ಸುತ್ತೆ, ಮೇಜರ್ ಆಗಿ ಎಡಿಟಿಂಗ್ ಅದು ಶೇಷಾಚಲ್ ಕುಲಕರ್ಣಿ ಅಂತ ಮಾಡಿದ್ದಾರೆ. ಸೌಂಡ್ ಡಿಸೈನ್ ಚೆನ್ನಾಗಿರೋದಕ್ಕೆ ಜಾನ್ಸನ್ ಸರ್ ಮಾಡಿದ್ದಾರೆ. ಆಮೇಲೆ ಡಿ ಎ ನಿಖಿಲ್ ಮಾಡಿದ್ದಾನೆ. ಇನ್ನು ಸಾಕಷ್ಟು ಜನ ವರ್ಕ್ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಆಗಿ. ಇದೊಂದು ಟೋಟಲಿ ಟೀಮ್ ವರ್ಕ್ ಅಂತ ಹೇಳ್ಬೋದು. ಇದೆಲ್ಲದೂ ಮಾಡೋದಕ್ಕೆ ನಮಗೆ ಅನ್ನದಾತರು ಇಂಪಾರ್ಟೆಂಟ್. ಇದರಲ್ಲಿ 10 ಜನ ಪ್ರೊಡ್ಯೂಸರ್ಸ್ ಇದ್ದಾರೆ. 10 ಜನನು ಈ ಸಿನಿಮಾನ ಗೆಲ್ಬೇಕು ಅನ್ನೋದು ನನ್ನ ಖುಷಿ, ಆಸೆ. ಆಕ್ಚುಲಿ ಸ್ಟಾರ್ಟ್ ಮಾಡಿದೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ. ಆಕ್ಚುಲಿ ಒಂದು ರೂಮು 2 ಕ್ಯಾರೆಕ್ಟರ್ ಅಂತಾನೆ ಮಾಡಿದ್ದು, ಆ ಥರ ಇದ ಮಾಡಿದ್ದು. ಅದಾದ್ಮೇಲೆ ಒಂದಷ್ಟು ಬದಲಾವಣೆ ಆದಾಗ ಚಮಕ್ ಚಂದ್ರ, ಪವನ್ ಸುರೇಶ್ ತಮಿಳಿಂದ ಎಲ್ಲ ಮಾಡಿ ರಿಲೀಸ್ ಮಾಡ್ಬೇಕು ಅನ್ಕೊಂಡೆ. ಕೆಲವು ಕಾರಣಗಳು ಗೊತ್ತಲ್ಲ, ಸಿನಿಮಾದಲ್ಲಿ ಯಾವ್ದಾಗತ್ತೆ ಯಾವ್ದಾಗಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ, ಅನ್ಎಕ್ಸ್ಪೆಕ್ಟೆಡ್ ಎಲ್ಲ. ಹಾಗೆ ಕನ್ನಡ ರಿಲೀಸ್ ಮಾಡಿದ್ವಿ. ಇದು ಇಲ್ಲೇ ಚೆನ್ನಾಗಾಯ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ತಗೊಂಡೋಗೋಣ ಅಂತ ಪ್ರಯತ್ನ ಇದೆ.
ಸೊ
ತುಂಬಾ ಖುಷಿ ಆಗ್ತಾ ಇದೆ. 2.5 ವರ್ಷಗಳ ನಂತರ ನಾನು ನನ್ನನ್ನ ದೊಡ್ಡ ಪರದೆ ಮೇಲೆ ನೋಡ್ತಾ ಇದ್ದೀನಿ. ಹಾಗಾಗಿ ತುಂಬಾ ಖುಷಿ ಆಗಿದೆ. ಅಂಡ್ ಈ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ ಪವರ್ಫುಲ್ ಕ್ಯಾರೆಕ್ಟರ್ ಇದನ್ನ ಫಿಲ್ಮ್ ಮಾಡಿ ಒಂದ್ 3 ವರ್ಷ ಆಯ್ತು. ಸೊ ಹಾಗಾಗಿ ಅಷ್ಟು ನೆನಪುಗಳು ಈಗ ಫುಲ್ಲು it's rushing through. ಹೆಂಗಿತ್ತು ಶೂಟ್ ಮಾಡ್ಬೇಕಾದ್ರೆ, ಏನಿತ್ತು ಅಂತ ಎಲ್ಲ ಜ್ಞಾಪಿಸ್ಕೊಂಡಾಗ ಈಗ ಅದನ್ನ ತೆರೆ ಮೇಲೆ ನೋಡಿದಾಗ ತುಂಬಾನೇ ಖುಷಿ ಆಗ್ತಾ ಇದೆ. ಅಂಡ್ ನಾನ್ ಸ್ಕ್ರಿಪ್ಟ್ ಕೇಳಿದಾಗ ಬರೀ ಎರಡು ಪಾತ್ರದ ಕ್ಯಾರೆಕ್ಟರ್ ಇತ್ತು. ಈಗ ಅಡಿಷನಲ್ ಕ್ಯಾರೆಕ್ಟರ್ಸ್ ಬಂದಾದ್ಮೇಲೆ I think ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಮೂಡ್ ಬಂದಿದೆ ಚಿತ್ರ. ಅಂಡ್ ಒಂದು ಒಳ್ಳೆ ಚಿತ್ರ, ಒಂದು ಒಳ್ಳೆ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಅಂಡ್ ನನ್ನ ಪಾತ್ರದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇದುವರೆಗೂ ಭಿನ್ನವಾದ ಪಾತ್ರ ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ಇದು ಅದಕ್ಕೊಂದು ಅಡಿಷನ್ ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ಮತ್ತೆ ಈ ಸಿನಿಮಾ ಬಂದು ಮೇನ್
ಈಗ ಬದಲಾವಣೆ ಅನಿವಾರ್ಯ. ಅಂಡ್ ಎಲ್ಲಾ ಕಡೆ ಆ ಬದಲಾವಣೆ ನಡೀತಾ ಇದೆ, ಆಗ್ತಾ ಇದೆ. ಹಾಗಾಗಿ ಹೆಚ್ಚಾಗಿ ಈ ತರದ್ ಒಂದು ಸಬ್ಜೆಕ್ಟ್ ಬಂದು ಒಂದು ಫಿಮೇಲ್ ಲೀಡ್ ಬಗ್ಗೆ ಸ್ಟೋರಿಗಳು ಜಾಸ್ತಿ ಬರ್ತಾ ಇದೆ, ಮೂಡ್ ಬರ್ತಾ ಇದೆ. ಹಾಗಾಗಿ ಒಳ್ಳೆ ಬದಲಾವಣೆ ಅಂತ ಹೇಳ್ಬೋದು. ಒಂದು ಯಾವಾಗ್ಲೂ ನಾವ್ ಹೇಳ್ತಾ ಇರ್ತೀವಿ ಸ್ಕ್ರೀನ್ ಟೈಮ್, ಸ್ಕ್ರೀನ್ ಟೈಮ್ ಅಂತ. ಬಟ್ ನನಗನ್ಸೋ ಪ್ರಕಾರ ಸ್ಕ್ರೀನ್ ಟೈಮ್ಗಿನ್ನ ಆ ಒಂದು ಪಾತ್ರಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು. ಅಂಡ್ ಈ ಸಿನಿಮಾದಲ್ಲಿ ಆ ಇನ್ವೆಸ್ಟಿಗೇಷನ್ ಥ್ರೂ ಕತೆ ಹೋಗುತ್ತೆ. ಸೊ ಹಾಗಾಗಿ ಆ ಎರಡು ಪಾತ್ರ ತುಂಬಾ ಮುಖ್ಯ ಸಿನಿಮಾದಲ್ಲಿ. ಪಾಪ ತುಂಬಾ ಕಷ್ಟಪಟ್ಟಿದ್ದಾರೆ. ಫಸ್ಟ್ ನಾನು ಅವ್ರ ಹತ್ರ ಸ್ಕ್ರಿಪ್ಟ್ ಕೇಳಿದಾಗ ಬರೀ ಎರಡು ಪಾತ್ರನ ಇಟ್ಕೊಂಡು ಬೇರೆ ಎಲ್ಲ ಸಿಲ್ವೆಟ್ ಅಲ್ಲಿ ಮಾಡ್ಬೇಕು ಅಂತ ಇದ್ರು. ಆಮೇಲೆ ಅವ್ರು ಅದನ್ನ ಡಬ್ ಮಾಡಿ ಒಂದ್ಸತಿ ನೋಡಾದ್ಮೇಲೆ ಇಲ್ಲ, ಮೇ ಬಿ ಅದಕ್ಕೆ ಇನ್ನೂ ಪಾತ್ರಗಳು ಬಂದ್ರೆ, ನಿಜವಾದ ಪಾತ್ರಗಳು ಬಂದ್ರೆ ಅದಕ್ಕೆ ವ್ಯಾಲ್ಯೂ ಆಡ್ ಆಗುತ್ತೆ ಅಂತ. ಸೊ ಪಾಪ ತುಂಬಾನೇ ಕಷ್ಟಪಟ್ಟು ಸಾಕಷ್ಟು ಬೇರೆ ಬೇರೆ ಪ್ರೊಡ್ಯೂಸರ್ಸು ಎಲ್ಲಾರು ಬಂದು ಹೋಗಿ ಎಲ್ಲ ಮಾಡಿದ್ರು. ಆದ್ರೂ ಅವರು ಛಲ ಬಿಡ್ದಲೆ ಈ ಸಿನಿಮಾನ ನಾನು ಅಟ್ ಎನಿ ಕಾಸ್ಟ್ ತೆರೆ ಮೇಲೆ ಎಷ್ಟೊಂದ್ ಸತಿ ಆಗತ್ತೆ, ನಾವ್ ಎಷ್ಟೊಂದ್ ಸ್ಕ್ರಿಪ್ಟ್ ಓದಿ ಎಷ್ಟೊಂದ್ ಇದ್ ಮಾಡಿರ್ತೀವಿ, ಶೂಟ್ ಆದ್ಮೇಲೂ ಎಷ್ಟೊಂದು ಸಿನಿಮಾ ಸ್ಕ್ರೀನ್ಸ್ ನ ಕಾಣಲ್ಲ. ಆದ್ರೆ ಪ್ರವೀಣ್ ಅವರು he made sure that at any cost it's cinema screens ಮುಟ್ಲೇಬೇಕು, ನಾನು ಅದನ್ನ ರಿಲೀಸ್ ಮಾಡೇ ಮಾಡ್ತೀನಿ ಅಂತ. ಸೊ ಹಾಗಾಗಿ ಹೀಸ್ ಅ ವೆರಿ ಏನಂತಾರೆ, ಒಂದ್ಸತಿ ಮನಸ್ಸು ಮಾಡಿದ್ರೆ ಅದ್ ಮಾಡೇ ತೀರುವಂತ ಡೈರೆಕ್ಟರ್. ಸೊ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿ. Thank you so much.